ಕೆಮಿಕಲ್ ನೀರನ್ನ ಹಳ್ಳಕ್ಕೆ ಬಿಡುವುದು ಬೇಡವೇ ಬೇಡ, ಬೇಡವೇ ಬೇಡ. ಬೇಡವೇ ಬೇಡ, ಬೇಡವೇ ಬೇಡ. ಕೆಮಿಕಲ್ ನೀರು ಹಳ್ಳಕ್ಕೆ ಬಿಡುವುದು ಬೇಡವೇ ಬೇಡ, ಬೇಡವೇ ಬೇಡ. ಬೇಡವೇ ಬೇಡ, ಬೇಡವೇ ಬೇಡ. ರೈತ ಸಂಘ ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ರೈತ ಸಂಘ ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಹಳ್ಳಕ್ಕೆ ಸಾರ್ವಜನಿಕರು ಕುಡಿಯುವ ನೀರಿನ ಜಾಗದಲ್ಲಿ ಕೆಮಿಕಲ್ ನೀರು ಬಿಡುತ್ತಿರುವ ಸಿದ್ಧಶ್ರೀ ಎಥನಾಲ್ ಫ್ಯಾಕ್ಟರಿಯ ಗುಂಡಾಗಿರಿ ನಡೆಯೋದಿಲ್ಲ, ನಡೆಯೋದಿಲ್ಲ. ನಡೆಯೋದಿಲ್ಲ, ನಡೆಯೋದಿಲ್ಲ. ಸಾರ್ವಜನಿಕರು ಕುಡಿಯುವ ನೀರಿನ ಸ್ಥಳದಲ್ಲಿ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಸಿದ್ಧಶ್ರೀ ಯತ್ನಾಳ್ ಅವರ ಸಕ್ಕರೆ ಕಾರ್ಖಾನೆಯ ಕಲುಷಿತ ಮತ್ತು ಕೆಮಿಕಲ್ ಇರುವಂತಹ ನೀರನ್ನು ನೇರವಾಗಿ ಹಳ್ಳಕ್ಕೆ ಬಿಡುತ್ತಿದ್ದಾರೆ. ಈ ಕೆಮಿಕಲ್ ನೀರು ಸೇವಿಸುತ್ತಿರುವ ಸಾರ್ವಜನಿಕರಿಗೆ, ದನಕರುಗಳಿಗೆ ಮತ್ತು ಪ್ರಾಣಿ ಪಕ್ಷಿಗಳ ಜೀವಕ್ಕೆ ಅಪಾಯವಾಗುತ್ತಿದೆ. ಜಿಲ್ಲಾಡಳಿತ ಈ ಕೂಡಲೇ ಸಿದ್ಧಶ್ರೀ ಯತ್ನಾಳ ಸಕ್ಕರೆ ಕಾರ್ಖಾನೆ ವಿಷಯುಕ್ತ ನೀರನ್ನು ನದಿಗೆ ಬಿಡದಂತೆ ಎಚ್ಚರಿಕೆ ನೀಡಬೇಕು ಹಾಗೂ ಆ ಕಾರ್ಖಾನೆಯ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ಕರ್ನಾಟಕ ಪ್ರಾಂತ ರೈತ ಸಂಘ ಪ್ರತಿಭಟನೆ ನಡೆಸಿದೆ.
ಏನಾಗಿದೆ ಅದು ನೀರು? ಈ ನೀರು ಏನಾಗಿದೆ?
ನೀರು ಬ್ಲ್ಯಾಕ್ ಆಗ್ಯದ ಪೂರಾ ಕರ್ರಗ.
ಯಾಕೆ ಎದ್ರ ಸಲಕ?
ಆ ಫ್ಯಾಕ್ಟ್ರಿ ನೀರು ಬಂದಾವ.
ಯಾವ ಫ್ಯಾಕ್ಟ್ರಿ?
ಶುಗರ್ ಫ್ಯಾಕ್ಟ್ರಿ ನೀರು.
ಎದ್ರದ್ದು ಕಲಕ್ ನೀರಾ?
ಹಾ.
ಕೆಮಿಕಲ್ ಮಿಕ್ಸರ?
ಅದು ಏನೋ ಗೊತ್ತಿಲ್ಲ, ಒಟ್ಟು 3 ದಿವಸ ನೀರು ಬರ್ಲತ್ತಾವು.
ಇದೇ ರೀತಿ?
ಹಿಂಗೆ.
ಇಲ್ಲಿ ಅಂದ್ರೆ ಈ ನೀರು ದನಗಳು ಕುಡಿತಾವ?
ದನ ಕುಡಿತಾವ, ಮನುಷ್ಯರು ಕುಡಿತಾರ, ಆಡು ಕುಡಿತಾವ, ನಾಯಿ ಕುಡಿತಾವ, ಎಲ್ಲರೂ ಕುಡಿತಾವ. ಅದು ಒಂದೇ.
ಅಂದ್ರೆ ಯಾರಿಗಾರ ಜೀವಕ್ಕೆ ಅಪಾಯ ಆದ್ರೆ ಬಹಳ ದೋಖಾಬಾಜಿ.
ದೋಖಾಬಾಜಿನೇ ಅದು. ನಾವು 3 ದಿವಸ ನಿನ್ನೆ ಹಿಡಿದು ಗ್ರಾಮ ಪಂಚಾಯತ್ ಮೆಂಬರ್ಗಳಿಗೆ ಹೇಳಿನಿ, ಚೇರ್ಮನ್ ಹೇಳಿನಿ, ಸೆಕ್ರೆಟರಿಗೆ ಹೇಳಿನಿ. ಹೇಳಿದ್ರೆ ಆಯ್ತಪ್ಪ, ಏನೋ ವ್ಯವಸ್ಥೆ ಮಾಡಮ್ಮ ಅಂದ್ರೆ ಗಪ್ ಹೊಡೆದ್ರು ಅವ್ರು.
ಅಷ್ಟೇನೆ, ಯಾರು ಇದ್ರ ಬಗ್ಗೆ ಗಮನಿಸಲಿಲ್ಲ.
ಹಾ, ಇಲ್ಲ, ಇಲ್ಲ.
ಹಾ, ಹಾ. ಇದು ಚಿಂಚೋಳಿ ತಾಲೂಕಿನ ಸಿದ್ಧಶ್ರೀ ಎಥನಾಲ್ ಫ್ಯಾಕ್ಟರಿಯ ಕೆಮಿಕಲ್ ನೀರು. ಈ ಕೆಮಿಕಲ್ ನೀರು ಅಲ್ಲಿ ದೂರ ಕಾಣತಕ್ಕಂಥದ್ದು ಸಿದ್ಧಶ್ರೀ ಎಥನಾಲ್ ಫ್ಯಾಕ್ಟ್ರಿ ಬೈಪಾಸ್ ನೀರನ್ನು ಹೊರಗಡೆ ಹಾಕಿದ್ದಾರೆ. ಆ ಹೊರಗಡೆ ಹಾಕಿ ನಾಲಕ್ಕೆ ಬಿಟ್ಟಿದ್ದಾರೆ. ಇದು ಒಂದು ನಾಲ ಇದೆ, ಪುರಾತನ ಕಾಲದ ನಾಲ. ಈ ನಾಲ ಅನ್ಕರ ಕಂಪ್ಲೀಟ್ ಆಗಿ ಹಿಂಗೆ ಬರ್ತಾ ಇದೆ. ಈ ನೀರು ಕಂಪ್ಲೀಟ್ ಆಗಿ ಇದು ಈ ನಾಲದಿಂದ ಮುಂದೆ ಆ ಅಣವಾರದಿಂದ ಮೇಲ್ಗಡೆ ಪೋಲಕ್ಪಳ್ಳಿ ಬ್ರಿಡ್ಜಿಗೆ ಹೋಗಿ ಆ ಬ್ರಿಡ್ಜಿನಲ್ಲಿ ಟಚ್ ಆಗ್ತಕ್ಕಂಥ ನೀರಿದು. ಇದು ಅಣವಾರ್ ಬ್ರಿಡ್ಜ್, ಇದು ಅಣವಾರ್ ಬ್ರಿಡ್ಜ್. ಇದು ಈ ಬ್ರಿಡ್ಜಿನಿಂದ ನೀರು ಹೋಗ್ತಾ ಇದೆ, ಇದು ಕಂಟಿನ್ಯೂ ಹರಿತಾ ಇದೆ. ಕೆಮಿಕಲ್ ನೀರು, ಗಲೀಜ್ ನೀರು, ವಾಸನೆ ಬರ್ತಾ ಇದೆ, ನಿಂದಿರ್ಲಿಕ್ಕಾಗ್ತಾ ಇಲ್ಲ. ಇಂಥ ನೀರನ್ನು ದನ ಕರುಗಳು, ಪ್ರಾಣಿಗಳು, ಮನುಷ್ಯರು ಕೂಡ ಹಳ್ಳದ ನೀರನ್ನು ಯೂಸ್ ಮಾಡ್ತಾ ಇದ್ದಾರೆ, ಕುಡಿಯೋಕ್ಕೂ ಕೂಡ ಯೂಸ್ ಮಾಡ್ತಾರೆ, ಬೆಳೆಗಳಿಗೆ ಔಷಧ ಹೊಡಿತಾರೆ. ಇಂಥ ಗಲೀಜಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.